ಹಾಯ್ ನಮಸ್ತೆ, ಇದು ಗುರುವಾರದ vlog ಆಗಿರುತ್ತೆ. ಇವತ್ತಿನ ದಿನ ಪೂರಾ ಹಬ್ಬದ ಕೆಲಸನೇ ಜಾಸ್ತಿ ಇತ್ತು. ಸ್ವಲ್ಪ ಚಕ್ಲಿ ಮಾಡಿರಲಿಲ್ಲ, ಹಾಗಾಗಿ ಚಕ್ಲಿನೂ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುರ್ಗಡ್ಲೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು, ಒಂದು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಅಚ್ಕಾರದ ಪೌಡ್ರ್ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡೆ, ಸ್ವಲ್ಪ ಅಜ್ವೈನು, ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಈ ಥರ ಒಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆ ಅಥವಾ ಬೆಣ್ಣೆನಾದರೂ ನೀವು ಹಾಕ್ಕೊಬೋದು. ಬಿಸಿ ಮಾಡಿ ಚೆನ್ನಾಗಿ ಈ ಥರ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ ಕಲಸಿಟ್ಕೊಬೇಕು. ನಾನು ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕಿ ಕಲಿಸ್ತಾ ಇದ್ದೀನಿ. ಹಬ್ಬದ ಕೆಲಸ ಅಂತೂ ತುಂಬಾ ಇದೆ. ಆದಷ್ಟು ನಾನು ಸ್ವಲ್ಪ ಸ್ವಲ್ಪನೇ ತಿಂಡಿ ಮಾಡ್ತಾಯಿದ್ದೀನಿ, ತುಂಬ ಜಾಸ್ತಿನೂ ಮಾಡ್ತಾಯಿಲ್ಲ. ದೇವ್ರಿಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಮಾಡಿದ್ರೂ ತಿನ್ನಲ್ಲ ಮಕ್ಕಳು, ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ದೇವ್ರಿಗೆ ಎಷ್ಟು ಬೇಕು ಅಷ್ಟನ್ನೇ ಮಾಡ್ಕೊತಾ ಇದ್ದೀನಿ. ಟೈಮು ಕೂಡ ಕಮ್ಮಿ ಇರೋದ್ರಿಂದ ಜಾಸ್ತಿ ಮಾಡೋದಕ್ಕೂ ಟೈಮು ಸಾಲಲ್ಲ. ಚಕ್ಲಿ ಎಲ್ಲ ಆಯಿತು. ನಿನ್ನೆ ಎಲ್ಲ ರವೆ ಉಂಡೆ ಚಿರೋಟಿ ಎಲ್ಲ ಮಾಡಿದ್ದೆ. ಇದೊಂದು ಬ್ಯಾಲೆನ್ಸ್ ಇತ್ತು, ಇದನ್ನು ಕೂಡ ಮಾಡಿಟ್ಕೊಂಡೆ. ನೋಡಿ, ದೇವ್ರ ಐಟಮ್ಸ್ ಎಲ್ಲ ತಂದು ಇಟ್ಟಿದ್ದೀವಿ ಈ ಥರ. ಇವಾಗ ನೈಟ್ ಆಗಿದೆ. ಸ್ವಲ್ಪ ಎಲ್ಲ ದೇವ್ರದ್ದು ಸ್ಯಾರಿ ಎಲ್ಲ ಉಡ್ಸೋಣ, ಮತ್ತು ಮುಖವಾಡ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಸ್ಯಾರಿ ಎಲ್ಲ ಉಡ್ಸ್ಬೇಕು. ಇದೆಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದೆ ಈ ಥರ ಬಾಕ್ಸ್ಗೆ ಹಾಕಿ ಹೋದ ವರ್ಷ ಎತ್ತಿಟ್ಟಿದ್ದು, ಈ ವರ್ಷನೇ ತೆಗಿತಾ ಇರೋದು ದೇವ್ರ ಮುಖವಾಡನ. ನೋಡಿ, ಈ ಥರ ಸ್ಯಾರಿ ತೊಗೊಂಡಿದ್ದೀನಿ ನಾನು. ನಾನು ಸಿಂಪಲಾಗಿ ಸ್ಯಾರಿ ಡ್ರಾಪ್ ಮಾಡ್ತಾಯಿದ್ದೀನಿ ದೇವ್ರಿಗೆ. ತುಂಬಾ ಏನು ಗ್ರ್ಯಾಂಡಾಗಿ ಏನು ಉಡಿಸ್ತಾ ಇಲ್ಲ, ನಾರ್ಮಲ್ಲಾಗಿ ಉಡಿಸ್ತಾ ಇದ್ದೀನಿ. ನಾನು ಎರಡನೇ ವರ್ಷ ಇದು ಹಬ್ಬ ಮಾಡ್ತಾ ಇರೋದು, ಹಾಗಾಗಿ ಏನು ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ ನನಗೂ. ಯಾವ ಥರ ಸಿಂಪಲಾಗಿ ಬರುತ್ತೋ ಅದೇ ಥರ ನಾನು ನನಗೆ ಬರೋ ಥರ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ಫಸ್ಟು ನಾನು ಪ್ಲೇಟಿಂಗ್ ಮಾಡಿಕೊಂಡೆ ಸೆರಗು. ಅದಾದಮೇಲೆ ಈ ಥರ ನರ್ಗೆಗಳನ್ನ ಫುಲ್ ಸ್ಯಾರಿನ ನರಿಗೆ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಪಿನ್ನ ನಾನು ಟಕ್ ಮಾಡ್ಕೊತೀನಿ. ಎರಡು ಸ್ಟೆಪ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಬಂತು. ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲಾಂಗ್ ವೀಡಿಯೋ ಆಗುತ್ತೆ ಅಂತ ಮಾಡೋಕ್ಕಾಗಲಿಲ್ಲ. ಸ್ಯಾರಿ ಉಡ್ಸೋದಕ್ಕಂತೂ ತುಂಬಾ ಟೈಮ್ ತಗೋತು. ಇವತ್ತು ಈ ಸರಂತೂ ಒಂದು ಎರಡು ಅವರ್ ಆಗಿದೆ ನಾನು ಸ್ಯಾರಿ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿ ಮುಗಿಸೋಷ್ಟರಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡೀತು ಈ ಸರಿ. ಒಬ್ಬಳೇ ಉಡ್ಸೋದ್ರಿಂದ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ದೇವ್ರ ಸ್ಯಾರಿನ ಯಾರೂ ಕೂಡ ಅಷ್ಟು ಈಸಿಯಾಗಿ ಉಡ್ಸೋಕ್ಕಾಗಲ್ಲ. ಬೇಕಾದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಬೇಕಾದ್ರೆ ಹೇಳಿ, ತುಂಬಾ ಕಷ್ಟ ಆಗುತ್ತೆ. ನೀವು ಎಷ್ಟೇ ಇದಾಗಿದ್ರೂ ಕೂಡ ತುಂಬಾ ನರ್ವಸ್ ಆಗ್ತೀವಿ ಉಡ್ಸ್ಬೇಕಾದ್ರೆ. ಇದಾದಮೇಲೆ ನಾನು ಒಬ್ಬಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸ್ವಲ್ಪ ಸಜ್ಜಿಗೆನೂ ಕೂಡ ಮಾಡೋಣ ದೇವ್ರ ನೈವೇದ್ಯಕ್ಕೆ ಅಂತ ಸಜ್ಜಿಗೆನೂ ಕೂಡ ಮಾಡ್ತಾಯಿದ್ದೀನಿ. ಇದ್ರೂ ಇದ್ರ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ ವೀಡಿಯೋದಲ್ಲಿ.
ನಾನು ಜಾಸ್ತಿ ಒಬ್ಬಟ್ಟನ್ನ ಸುಟ್ಕೊಳ್ಳಿಲ್ಲ, ಒಂದು ಐದು ಒಬ್ಬಟ್ಟು ಮಾತ್ರ ನಾನು ಮಾಡಿಟ್ಕೊಂಡೆ ಅಷ್ಟೇ. ಅದನ್ನು ವೀಡಿಯೋ ಎಲ್ಲ ನಾನು ಡೀಟೈಲಾಗಿ ಮಾಡೋಕ್ಕಾಗಲಿಲ್ಲ. ಸಜ್ಜಿಗೆದು ಮಾತ್ರ ಈ ಥರ ಮಾಡಿಕೊಂಡೆ. ತುಂಬಾ ನಿಮಗೆ ಗೊತ್ತಲ್ವ ಕೆಲಸ ಎಷ್ಟಿರುತ್ತೆ ಅಂತ. ಹಬ್ಬದ ಹಿಂದಿನ ದಿನ ಅಂತೂ ಯಾರೂ ಕಣ್ಣು ಮುಚ್ಚೋದಕ್ಕೆ ಆಗಲ್ಲ, ಅಷ್ಟು ಕೆಲಸ ಇರುತ್ತೆ. ನಾನು ಸ್ವಲ್ಪ ಬೆಳಿಗ್ಗೆನೇ ಇವತ್ತು ದೇವರಿಗೆ ನೈವೇದ್ಯಕ್ಕೆ ಅಂತ ಒಬ್ಬಟ್ಟನ್ನು ಕೂಡ ಮಾಡಿ ಸಜ್ಜಿಗೆನೂ ಕೂಡ ಮಾಡಿಕೊಂಡೆ. ಇದ್ರ ಜೊತೆಗೆ ಒಂದು ಲೋಟ ಹಾಲನ್ನು ಕೂಡ ಇಡ್ತಾಯಿದ್ದೀನಿ. ಇದು ಬೆಳಗಿನ ದೇವರಿಗೆ ನೈವೇದ್ಯ ಆಗಿ ಆಗಿಬಿಡುತ್ತೆ. ಮುಖೋಡ ಒಂದು ಹಾಕಿಲ್ಲ ಅಷ್ಟೇ, ಸ್ಯಾರಿ ಎಲ್ಲ ಉಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ದೇವ್ರಿಗೆ. ಅದಾದಮೇಲೆ ಒಂದು ಮುಖೋಡ ಎಲ್ಲ ಬೆಳಿಗ್ಗೆ ಹಾಕೋಣ ಅಂತ ಹಾಕಿಲ್ಲ ಅಷ್ಟೇ. ಇವಾಗ ದೇವ್ರ ಮುಂದೆ ತಟ್ಟೆಗಳೆಲ್ಲ ಇಟ್ಟು ರೆಡಿ ಮಾಡಿದ್ದೀನಿ ನೋಡಿ ಈ ಥರ. ಇದನ್ನೆಲ್ಲ ಸರಿಯಾಗಿ ಜೋಡಿಸ್ಕೊಬೇಕು. ಆಲ್ರೆಡಿ ನೋಡಿ ಆರು ಗಂಟೆ ಆಗಿದೆ, ಟೈಮ್ ಹೆಂಗೆ ಓಡ್ತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಬೇಗ ಬೇಗ ಟೈಮ್ ಆಗೋಯಿತು. ಹೂರಣ ಎಲ್ಲ ನೋಡಿ ರೆಡಿಯಾಗಿತ್ತು, ಒಬ್ಬಟ್ಟು ಸುಟ್ಟಾಯಿತು. ಇದಾದಮೇಲೆ ರಂಗೋಲಿ ಎಲ್ಲ ಬಿಟ್ಟು ಬಂದು ದೇವ್ರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ ನೋಡಿ. ಹೂವಿನ ಹಾರ ನನ್ನ ಫ್ರೆಂಡ್ ಕಟ್ಕೊಟ್ರು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಹೂವು. ಅಷ್ಟು ಕಷ್ಟಪಟ್ಟು ಅವರು ಒಂದು ಎರಡು ಮೂರು ಅವರ್ ಕಷ್ಟಪಟ್ಟು ಹೂವಿನ ಹಾರನ ದಿಂಡಾಕಿ ಚೆನ್ನಾಗಿ ಕಟ್ಕೊಟ್ರು. ನನಗಂತೂ ದಿಂಡಾಕಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ದೇವ್ರಿಗೆ ಹಾರ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು, ಮಲ್ಲಿಗೆ ಹೂವಿನ ಹಾರ. ಕೊನೆ ಪಕ್ಷ ಎಲ್ಲ ಮಾರ್ಕೆಟ್ಗೆ ಹೋಗಿ ತಂದಿದ್ರು, ನಾನು ಮಾರ್ಕೆಟ್ಗೂ ಕೂಡ ಹೋಗಿರಲಿಲ್ಲ. ದೇವ್ರನ್ನ ದೇವ್ರಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹೂವು ರೇಟ್ ಬೇರೆ ತುಂಬಾ ಇತ್ತು. ನೋಡಿ ದೇವರು ಹೆಂಗೆ ಒದಗಿಸ್ಕೊಡ್ತಾರೆ ಅಂತಂದರೆ ನನಗೇನೆ ನನಗೆ ಗೊತ್ತಿಲ್ಲ ಹೆಂಗೆ ನನ್ನ ಫ್ರೆಂಡೇನೆ ಕೊಟ್ಟು ಬರೀ ಅರ್ಧ ಕೆ ಜಿ, ಬರೀ ಕಮ್ಮಿ, ತುಂಬ ಎಷ್ಟು ಅಂತ ಹೇಳಲ್ಲ, ತುಂಬ ಕಮ್ಮಿ ಕೊಟ್ಟರು. ಅದಾದಮೇಲೆ ಫ್ರೆಶ್ ಆಗಿತ್ತು ಹೂವು, ಮತ್ತು ಅವರೇ ಕೂಡ ಕಟ್ಕೊಟ್ರು. ನೋಡಿ ಎಷ್ಟು ಯಾರಿಗೆ ತಾನೇ ಎಲ್ಪ್ ಮಾಡ್ತಾರೆ ನೋಡಿ. ದೇವ್ರನ್ನ ನಂಬಬೇಕು ಅನ್ನೋದು ಇದಕ್ಕೇ. ಅವರು ಹಾಕಿಸ್ಕೊಬೇಕು ಹಾರನ ಅಂತಿದ್ರೆ ಹೆಂಗಾದ್ರೂ ಒದಗಿಸ್ಕೊಡ್ತಾರೆ ದೇವರು. ನೋಡಿ ನಾನು ಈ ಥರ ತಟ್ಟೆಗಳೆಲ್ಲ ತುಂಬಿ ಇಟ್ಟಿದ್ದೀನಿ. ಬೆಳಗಿನ ಪೂಜೆನೂ ಕೂಡ ಒಂದು ಸಿಕ್ಸ್ ಫಾರ್ಟಿ ಫೈಗೆಲ್ಲ ನಾನು ಪೂಜೆ ಮಾಡಿ ಮುಗಿಸಿದ್ದೆ. ಕಷ್ಟಪಟ್ಟಿದ್ದಕ್ಕೂ ಎಷ್ಟು ಚೆನ್ನಾಗಿ ದೇವರು, ನನಗಂತೂ ತುಂಬಾ ಖುಷಿಯಾಯಿತು. ಸ್ಯಾರಿನೂ ಅಷ್ಟೇ ಚೆನ್ನಾಗಿ ಉಡ್ಸಿದೀಯ ಅಂತ ಹೇಳಿದ್ರು ಎಲ್ಲರೂ. ನನಗೂ ಖುಷಿಯಾಯಿತು. ತುಂಬ ಕಷ್ಟಪಟ್ಟೆ ಮಾತ್ರ ಸ್ಯಾರಿ ಉಡ್ಸೋದಕ್ಕಂತೂ. ಎಷ್ಟು ಎಕ್ಸ್ಪೀರಿಯೆನ್ಸ್ ಇದ್ದರೂ ಸಾಕಾಗಲ್ಲ, ದೇವ್ರಿಗೆ ಸ್ಯಾರಿ ಉಡ್ಸೋದು ತುಂಬ ಕಷ್ಟ. ಮನುಷ್ಯರಿಗೆ ಬೇಕಾದರೆ ಉಡ್ಸ್ಬೋದು, ದೇವ್ರಿಗೆ ಉಡ್ಸೋದಕ್ಕಂತೂ ತುಂಬಾ ಕಷ್ಟ ಆಗುತ್ತೆ. ಕೆಲ್ ಸಿಂಪಲ್ಲಾಗಿ ಕೆಲವ್ರಿಗಂತೂ ಒಂದೇ ಟೈಮಲ್ಲಿ ಆಗೋಗುತ್ತೆ, ಆದರೆ ಕೆಲವ್ರಿಗೆ ಆಗೋದಿಲ್ಲ, ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ನನಗಂತೂ ಈ ಸರಿ ತುಂಬಾ ಟೈಮ್ ಹಿಡೀತು. ಪೂಜೆ ಎಲ್ಲ ಆದಮೇಲೆ ಅಡುಗೆಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ತರಕಾರಿ ಎಲ್ಲ ಬಿಡಿಸ್ಕೊಂಡು ಸ್ವಲ್ಪ ಕಾಳುಗೊಜ್ಜು ಮತ್ತು ಅನ್ನ ಸಾಂಬಾರು, ಇದಾದಮೇಲೆ ಒಬ್ಬಟ್ಟು ಮಾಡಿದ್ದೀವಲ್ಲ ಈ ಒಬ್ಬಟ್ಟು, ಇದು ಇಷ್ಟು ಇಷ್ಟು ಇವತ್ತಿನ ಊಟ ಕೋಸಂಬರಿ ಮಾಡೋಣ ಅಂದ್ಕೊಂಡಿದ್ದೀನಿ ಇದ್ರ ಜೊತೆಗೆ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಚ್ಚುಕಟ್ಟಾಗಿ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಬಿಡಿಸಿಟ್ಟೆ.
ಬಿಡಿಸಿಟ್ಟು ನಿಧಾನವಾಗಿ ಮಧ್ಯಾಹ್ನದ ಊಟಕ್ಕೂ ಆಗುತ್ತೆ ಅಂಥೇಳಿ ಬೆಳಿಗ್ಗೆನೇ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಬಾಳೆಕಾಯಿ ಮತ್ತು ನವಿಲು ಕೋಸು, ಇದಾದಮೇಲೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿದ್ದೆ ನೈಟೇನೆ. ಇದನ್ನೆಲ್ಲ ಹಾಕಿ ಕಾಳು ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಈ ತರಕಾರಿಗಳು ಮತ್ತು ಕಾಳು ಇದೆಲ್ಲ ಹಾಕಿ ಸ್ವಲ್ಪ ಇದಕ್ಕೆ ಉಪ್ಪು ಸೇರಿಸಿ ಒಂದು ಮೂರು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಒಂದು ಎರಡು ವಿಷಲಿಂದ ಮೂರು ವಿಷಲ್ ಇದ್ದರೆ ಸಾಕು. ಇದನ್ನು ಕೂಗಿಸ್ಕೊಂಡು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಮಸಾಲೆ: ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ತೆಂಗಿನಕಾಯಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಮಟನ್ ಸಾಂಬಾರು ಪೌಡ್ರು ಬರುತ್ತಲ್ಲ, ಅದು ಧನಿಯಾ ಮತ್ತು ಖಾರದ ಪೌಡ್ರು, ಅದನ್ನು ಹಾಕ್ತಾಯಿದ್ದೀನಿ. ಬೇಳೆ ಸಾಂಬಾರು ಪೌಡ್ರ್ ಹಾಕ್ತಾಯಿಲ್ಲ, ನಾವು ಇದನ್ನು ಸಪ್ರೇಟಾಗಿ ಮಾಡ್ಕೊತೀವಿ ಪೌಡ್ರನ್ನ. ಕಾಳುಗಳು ಬೆಂದಿದೆ ಚೆನ್ನಾಗಿ. ಇದನ್ನು ಸೋರ್ಲಿಕ್ಕೊಳ್ಳೋಣ ಕಾಳನ್ನ. ನೀರು ಬೇರೆ ಮತ್ತು ಕಾಳು ಬೇರೆ ಮಾಡ್ಕೋಬೇಕು. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ನಾವು ಸೋರ್ಲಿಕ್ಕಿದ್ವಲ್ಲ ಈ ಕಾಳುಗಳನ್ನ, ಇದನ್ನು ಸ್ವಲ್ಪ ಒಗ್ಗರಣೆಗೆ ಈ ಥರ ಹಾಕ್ತಾಯಿದ್ದೀನಿ. ಜಸ್ಟ್ ಒಂದು ಅರ್ಧ ಸೆಕೆಂಡು ಈ ಥರ ಫ್ರೈ ಮಾಡಿದ್ರೆ ಸಾಕು. ಫ್ರೈ ಮಾಡಾದಮೇಲೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಕೂಡ ಇದರೊಳಗಡೆ ಸೇರಿಸ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದಂತೂ ಕಾಳುಗೊಜ್ಜು. ಮಸಾಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲೆ ಸೇರಿಸ್ಕೊಂಡು ಎಷ್ಟು ಬೇಕಷ್ಟು ಸ್ವಲ್ಪನೇ ಸ್ವಲ್ಪ ಕಾಳು ನೀರು ಹಾಕ್ಕೊಳ್ಳೋಣ ಮಿಕ್ಸಿ ತೊಳೆದು. ಯಾಕೆಂದರೆ ಕಾಳು ಬೆಂದಿರೋ ನೀರಿತ್ತಲ್ಲ, ಅದನ್ನು ಕೂಡ ಇವಾಗ ನಾವು ಸೇರಿಸ್ಕೊಬೇಕು. ಹಾಗಾಗಿ ಜಾಸ್ತಿ ನೀರು ಹಾಕೋದು ಬೇಡ, ತೆಳ್ಳಗಾಗೋಗುತ್ತೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಇನ್ನೊಂದು ವಿಷಲಿಂದ ಎರಡು ವಿಷಲ್ ಕೂಗಿದ್ರೆ ಸಾಕು. ತುಂಬ ಟೇಸ್ಟಿಯಾಗಿ ಕಾಳುಗೊಜ್ಜು ರೆಡಿಯಾಗಿಬಿಡುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಆದ್ರೂ ಸಾಕಷ್ಟೇ. ನೋಡಿ, ತೋರಣ ಎಲ್ಲ ಹಾಕಿ ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಟು ರೆಡಿ ಮಾಡಿ ಇದು ಮಾಡಿದ್ದೆ. ನನಗಂತೂ ಹೋಗಿ ಬಂದು ಹೋಗಿ ಬಂದು ಲಕ್ಷ್ಮಿನೇ ನೋಡ್ತಾಯಿದ್ದೆ, ನನಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಅದಾದಮೇಲೆ ಒಬ್ಬಟ್ಟು ಸಾರನ್ನು ಕೂಡ ಮಾಡ್ಕೊತಾ ಇದ್ದೀನಿ ಜೊತೆಲೇ. ಮಕ್ಕಳು ಮಲ್ಕೊಂಬಿಟ್ರು ಆಲ್ರೆಡಿ. ರಾತ್ರಿ ಎಲ್ಲ ಸ್ವಲ್ಪ ಎದ್ದಿದ್ರು ಎದ್ದಿದ್ರು ಇಬ್ಬರೂ ಸ್ವಲ್ಪ ಎಲ್ಪ್ ಮಾಡಿದ್ರು. ಹಾಗಾಗಿ ಇವಾಗ ಹೋಗಿ ಮಲ್ಕೊಂಡಿದ್ದಾರೆ. ನಾನು ಸ್ವಲ್ಪ ಬೇಗ ಬೇಗ ಅಡುಗೆಗಳೆಲ್ಲ ಮುಗಿಸಿ ಮಕ್ಕಳು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಅಡುಗೆ ಊಟ ಎಲ್ಲ ಮಾಡೋಣ. ಇನ್ನೊಂದು ಸರಿ ಪೂಜೆ ಮಾಡಬೇಕು ಇವಾಗ ಮಧ್ಯಾಹ್ನಕ್ಕೆ. ದೇವ್ರಿಗೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಇನ್ನೊಂದು ಸಲ ಪೂಜೆ ಮಾಡಬೇಕು, ಸ್ವಲ್ಪ ನೈವೇದ್ಯಕ್ಕೆ ಏನಾದರೂ ಇಟ್ಟು. ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಹೆಸ್ರುಬೇಳೆ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನ ಈಗ ಮಾಡಲ್ಲ, ಸದ್ಯಕ್ಕೆ ಲೇಟಾಗುತ್ತೆ. ಇದು ಸ್ವಲ್ಪ ನೆನೆಸಿಟ್ಬಿಡೋಣ ಅಂತ ಮಾಡಿದೆ. ಸ್ವಲ್ಪ ಊಟಕ್ಕೆ ಅಂತ ಒಬ್ಬಟ್ಟನ್ನು ಕೂಡ ತಟ್ಕೊತಾ ಇದ್ದೀನಿ. ಇವಾಗ ಮಧ್ಯಾಹ್ನದ ಪೂಜೆಗೆ ದೇವ್ರಿಗೆ ಸ್ವಲ್ಪ ಬೆಲ್ಲದ ನೀರು ಮತ್ತು ಏಲಕ್ಕಿ ಪೌಡ್ರನ್ನ ಹಾಕಿ ಪಾನಕ ಮಾಡಿಡ್ತಾಯಿದ್ದೀನಿ. ಅದನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆ ಮುಗಿಸ್ಕೊತೀನಿ ಇವಾಗ ಒಂದು ಹನ್ನೆರಡು ಗಂಟೆ ಒಳಗಡೆ. ಇದು ಊಟಕ್ಕೆ ಅಂತ ಒಬ್ಬಟ್ಟನ್ನ ತಟ್ಕೊತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ ಒಬ್ಬಟ್ಟು. ಸ್ವಲ್ಪನೂ ರುಚಿ ನೋಡಿರಲಿಲ್ಲ, ಬಟ್ ಹಂಗೇ ಎಲ್ಲ ತಿಂಡಿಗಳೂ ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ಯಾವುದು ಕೂಡ ರುಚಿ ನೋಡಿ ಮಾ ನೋಡಿ ಮಾ ನೋಡಿ ಮಾಡಿಲ್ಲ, ಆದ್ರೂ ಕೂಡ ತುಂಬಾ ಟೇಸ್ಟಾಗಿತ್ತು.
ಈಸಿಯಾಗಿ ಒಬ್ಬಟ್ಟಂತೂ ತಟ್ಟೋದಕ್ಕೆ ಎಷ್ಟು ಈಸಿಯಾಗಿತ್ತು ಅಂದರೆ ಕೆಲಸನೂ ತುಂಬಾ ಬೇಗ ಮುಗೀತು. ಒಬ್ಬಳೇ ಮಾಡ್ತಾಯಿದ್ದೀನಿ ಅಂತ ತುಂಬ ಜಾಸ್ತಿ ಅಂತ ಅನ್ನಿಸ್ಲಿಲ್ಲ ಕೆಲಸ ಮಾತ್ರ. ಅದೇನೋ ಗೊತ್ತಿಲ್ಲ, ತುಂಬ ಈಸಿಯಾಗಿ ಬೇಗ ಬೇಗನೆ ಮುಗಿಸ್ಕೊಂಡೆ ಈ ವರ್ಷ ಅಂತೂ. ಶಾಪಲ್ಲೂ ಕೂಡ ತುಂಬಾ ಕ್ಲೈಂಟ್ ಇರ್ತಾರೆ. ಈ ಸೀಸನ್ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ನಾನು ಗುರುವಾರ ಹತ್ತು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಅದಾದಮೇಲೆ ನೈಟೆಲ್ಲ ಬಂದಿಷ್ಟು ಕೆಲಸ ಮಾಡಿರೋದು ನಾನು. ನಿಜವಾಗ್ಲೂ ಸ್ವಲ್ಪನೂ ನಿದ್ದೆ ಬರಲಿಲ್ಲ, ಸ್ವಲ್ಪನೂ ಸುಸ್ತಾಗಲಿಲ್ಲ. ಬೆಳಿಗ್ಗೆನೂ ಅಷ್ಟೇ ನಿದ್ದೆನ ನಾನು ಒನ್ ಅವರು ನಾನು ತಡೆಯೋಕ್ಕಾಗ್ತಿರ್ಲಿಲ್ಲ ನಾರ್ಮಲ್ ಟೈಮಲ್ಲಿ. ತುಂಬಾ ಕಣ್ಣುರಿ ಎಲ್ಲ ಸ್ಟಾರ್ಟ್ ಆಗಿಬಿಡೋದು. ನೈಟೆಲ್ಲ ನಿದ್ದೆ ಮಾಡಿಲ್ಲ. ಆಗ ಈಗ ಮಧ್ಯಾಹ್ನನೂ ಹನ್ನೆರಡುವರೆ ಒಂದು ಗಂಟೆ ಆಯಿತು, ಆದ್ರೂ ಕೂಡ ನಾನು ನಿದ್ದೆನೇ ಮಾಡಿಲ್ಲ. ಇದು ಎರಡನೇ ವರ್ಷ ನನಗೆ ಹಬ್ಬ, ತುಂಬಾ ಖುಷಿ ಆಯಿತು. ನನಗೂ ಅಷ್ಟೇ ತುಂಬಾ ಅನುಭವ ಆಯಿತು ಚೆನ್ನಾಗಿ ಹಬ್ಬದ್ದು. ನೆಕ್ಸ್ಟ್ ವರ್ಷ ಇನ್ನು ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.